ಪ್ರಜ್ವಲ್ ರೇವಣ್ಣ ಇಡೀ ರಾಜ್ಯದಲ್ಲಿ ಸದ್ಯ ಚರ್ಚೆಯಲ್ಲಿರ್ತಕ್ಕಂಥ ಹೆಸರು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ಪೆನ್ ಡ್ರೈವ್ ನಲ್ಲಿ ಇರೋದು ಹಾಗಾದ್ರೆ ಯಾರ್ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿರ್ತಕ್ಕಂಥ ಆ ವಿಡಿಯೋಗಳು, ನಿನ್ನೆ ಮೊನ್ನೆ ಎಲ್ಲ ತಾವು ನೋಡಿರ್ತಕ್ಕಂಥ ವಿಡಿಯೋಗಳು ಜಸ್ಟ್ ಸ್ಯಾಂಪಲ್, ಕಂಪ್ಲೀಟ್ ಪಿಕ್ಚರ್ ಇನ್ನು ಬಾಕಿ ಇದೆ. ಪ್ರಜ್ವಲ್ ರೇವಣ್ಣ ಕಾಮಕಾಂಡದ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದು. ಪ್ರಜ್ವಲ್ ಪೆನ್ ಡ್ರೈವ್ ನಲ್ಲಿವೆ ಫೇಮಸ್ ಮುಖಗಳು, ಅಂತಿಂತ ಮುಖಗಳೆಲ್ಲ ಖ್ಯಾತನಾಮರು, ತುಂಬಾ ಫೇಮಸ್ ಆಗಿರೋರು, ತುಂಬಾ ಫೇಮಸ್ ಆಗಿರೋರೇ ಪ್ರಜ್ವಲ್ ರೇವಣ್ಣ ಅವರ ಜೊತೆಗೆ ಆ ವಿಡಿಯೋದಲ್ಲಿದ್ದಾರೆ. ಪ್ರಜ್ವಲ್ ಪೆನ್ ಡ್ರೈವ್ ನಲ್ಲಿವೆ ಎಲ್ರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಮುಖಗಳು. ಪೆನ್ ಡ್ರೈವ್ ನೋಡ್ತಾ ಇದ್ರೆ ನಿಜಕ್ಕೂ ಶಾಕ್ ಆಗ್ತೀವಿ, ಪ್ರತಿಯೊಬ್ರು ಸಹ ಶಾಕ್ ಆಗ್ತಾರೆ. ಬಿಟಿವಿಯಲ್ಲಿ ಪ್ರಜ್ವಲ್ ಪೆನ್ ಡ್ರೈವ್ ನ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಹೀಗೂ ಇರುತ್ತಾ ಅನ್ನುವ ರೀತಿಯಲ್ಲಿ ತಾವು ಹೌಹಾರ್ತೀರಿ, ಬಾಯಿ ಮೇಲೆ ಬೆರಳಿಟ್ಕೊಳ್ತೀರಿ, ಶಾಕ್ಗೊಳಗಾಗ್ತೀರಿ. ಹಾಗಾದ್ರೆ ಪ್ರಜ್ವಲ್ ಪೆನ್ ಡ್ರೈವ್ ನಲ್ಲಿ ಇರೋದು ಯಾರ್ ಯಾರು ಗೊತ್ತಾ? ಯಾರ್ಯಾರು? ನಾವು ಆಲ್ರೆಡಿ ಹೇಳಿದೀವಿ, ಖ್ಯಾತನಾಮರು, ಎಲ್ರಿಗೂ ಪರಿಚಯವಾಗಿರ್ತಕ್ಕಂಥ ಹೆಸರು ಅಂತ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ನಲ್ಲಿ ಕನ್ನಡದ ಪ್ರಖ್ಯಾತ ಆಂಕರ್ಗಳಿದ್ದಾರೆ. ಎಸ್, ಕನ್ನಡದ ಪ್ರಖ್ಯಾತ ಆಂಕರ್ಗಳಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಆರು ಜನ ಆಂಕರ್ಗಳು ಆ ಪೆನ್ ಡ್ರೈವ್ ನಲ್ಲಿ ಇದ್ದಾರೆ. ಪ್ರಜ್ವಲ್ ಪೆನ್ ಡ್ರೈವ್ ನಲ್ಲಿ ಇರೋದು ಯಾರ್ಯಾರು ಹಾಗಾದ್ರೆ? ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ನಲ್ಲಿ ಕನ್ನಡದ ಪ್ರಖ್ಯಾತ ಆಂಕರ್ಗಳಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಆರು ಜನ ಆಂಕರ್ಗಳು, ಆರು ಜನ ಆಂಕರ್ಗಳಿದ್ದಾರೆ. ಆರು ಜನ ಆಂಕರ್ಗಳು ಆ ಪೆನ್ ಡ್ರೈವ್ ನಲ್ಲಿದ್ದಾರೆ. ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂತಹ ಆರು ಜನ ಆಂಕರ್ಗಳು, ಪ್ರತಿಯೊಬ್ಬರು ಸಹ ಗುರುತಿಸುವಂತಹ ಆಂಕರ್ಗಳು, ಪ್ರತಿಯೊಬ್ಬರು ಸಹ ಓ ಇವರು ಅವ್ರ ಮುಖ ಕಂಡ್ರೆ ಸಾಕು, ಇವರು ಇವ್ರ ಆಂಕರ್ ಅಲ್ವಾ ಅನ್ನೋ ರೀತಿಯಲ್ಲಿ ತಾವು ಗುರುತಿಸುವಂಥ ಖ್ಯಾತ ಮುಖಗಳು. ಆ ಆರು ಜನ ಆಂಕರ್ಗಳ ಜೊತೆಗೆ ನಾಲ್ವರು ಹೀರೋಯಿನ್ಗಳು ಸಹ ಇದ್ದಾರೆ. ಹೀರೋಯಿನ್ಗಳಷ್ಟೇ ಅಲ್ಲ, ಐದು ಮಂದಿ ಮಾಡೆಲ್ಗಳು ಇದ್ದಾರೆ. ಅಬ್ಬಬ್ಬಾ, ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿರೋದು ಅಷ್ಟೇ ಅಲ್ಲ ವೀಕ್ಷಕರೇ, ಅಷ್ಟೇ ಅಲ್ಲ, ಸೆಲೆಬ್ರಿಟಿಗಳ ಜೊತೆಗೂ ಸಹ ಹಲವಾರು ಫೇಮಸ್ ಮುಖಗಳಿದಾವೆ. ಒಂದು ರೀತಿಯಾಗಿ ಶಾಕ್ ಆಗ್ತಾ ಇದೆ, ಹೇಳಲಿಕ್ಕೆ ಒಂದು ರೀತಿಯಾಗಿ ಭಯ ಆಗ್ತಾ ಇದೆ, ಒಂದು ರೀತಿಯಾಗಿ ಬಹಳ ಯೋಚನೆ ಮಾಡಬೇಕು. ಇಂಥ ಸಾಲುಗಳನ್ನ ಈ ರೀತಿಯಾಗಿ ನಾವು ಹೇಳ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಒಂದು ಕ್ಷಣ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಪ್ರಜ್ವಲ್ ಪೆನ್ಡ್ರೈವ್ನ ದೃಶ್ಯಗಳು ಹೊರಗೆ ಏನಾದ್ರೂ ಬಿದ್ದು ಬಿಟ್ರೆ, ಪ್ರತಿಯೊಬ್ಬರಿಗೂ ಆ ದೃಶ್ಯಗಳೇನಾದ್ರು ಸಿಗೋ ಹಾಗೆ ಏನಾದ್ರೂ ಆಗಿಬಿಟ್ರೆ ಮುಗೀತು ಕಥೆ, ಮುಗೀತು. ಆರು ಜನ ಆಂಕರ್ಗಳು, ಕರ್ನಾಟಕದ ಪ್ರಖ್ಯಾತ ಆಂಕರ್ಗಳಿದ್ದಾರೆ. ಅವ್ರು ಯಾರು ಬೇಕಾದ್ರೂ ಆಗಿರಬಹುದು. ಆ ಆಂಕರ್ಗಳು ಪ್ರೋಗ್ರಾಮ್ ಆಂಕರ್ಗಳಾಗಿರಬಹುದು, ನ್ಯೂಸ್ ಆಂಕರ್ಗಳಾಗಿರಬಹುದು, ಅಥವಾ ಸ್ಟೇಜ್ ಮೇಲೆ ಈವೆಂಟ್ಸ್ಗಳನ್ನು ನಡೆಸ್ಕೊಂಡಂಥ ಆಂಕರ್ಗಳಾಗಿರಬಹುದು, ಯಾರಾದ್ರೂ ಆಗಿರ್ಬೋದು. ಆರು ಜನ ಆಂಕರ್ಗಳು. ಅಷ್ಟೇ ಅಲ್ಲ, ಹೀರೋಯಿನ್ಗಳಿದ್ದಾರೆ, ಮಾಡೆಲ್ಗಳಿದ್ದಾರೆ. ಆ ಪೆನ್ಡ್ರೈವ್ನಲ್ಲಿ ಇರ್ತಕ್ಕಂಥ ಕಂಪ್ಲೀಟ್ ವಿಡಿಯೋ ಏನಾದರೂ ಹೊರಗೆ ಬಿದ್ದರೆ ಅಕ್ಷರಶಃ ಪ್ರತಿಯೊಬ್ಬರು ಸಹ ಇಲ್ಲ ಮೌನಕ್ಷರಣ ಆಗ್ತಾರೆ, ಇಲ್ಲ ಬಾಯಿಗೆ ಬಂದಂಗೆ ಬೈತಾರೆ. ಒಂದು ಕ್ಷಣ ಸೈಲೆಂಟ್ ಆಗಿಬಿಡ್ತಾರೆ ಅಥವಾ ಬಾಯಿಗೆ ಬಂದಂಗೆ ಬೈತಾರೆ. ಈ ರೀತಿಯಾಗಿ ಇಡೀ ರಾಜ್ಯವೇ ಇವತ್ತೊಂದು ರೀತಿಯಾಗಿ ಒಂಥರ ಟೆನ್ಷನ್ನಲ್ಲಿರುವಂಥದ್ದು.